ಎಲ್ರಿಗೂ ನಮಸ್ಕಾರ, ನಾನು Rekha Preethi. Welcome back to my YouTube channel. ನಾನಿದ್ದೀನಿ ಇವತ್ತು ಸಂಜಾರ್ ಕ್ರಿಯೇಷನ್ಸ್ನಲ್ಲಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲಪ್ಪ ಸೀರೆ ತಗೊಳ್ಳೋದು, ಎಲ್ಲಿ ಆಫರ್ಸ್ ನಡೀತಾ ಇದೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ, ಸಂಜಾರ್ ಕ್ರಿಯೇಷನ್ಸ್ನಲ್ಲಿ 50 to 70% offers ನಡೀತಾ ಇದೆ. ಆ ಎಲ್ಲ ಆಫರ್ ಡೀಟೇಲ್ಸ್ನ ನಾನು ನಿಮಗೆ ಕೊಡ್ತೀನಿ. ಆ್ಯಂಡ್ ಇಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಬರೀ ಆಫರ್ಸ್ ಅಷ್ಟೇ ಅಲ್ಲ, ಮೈಸೂರು ಸಿಲ್ಕ್ಗೆ ಅಂತಲೇ ಸಪ್ರೇಟ್ ಡಿಪಾರ್ಟ್ಮೆಂಟ್ ಇದೆ. ಅಲ್ಲಿರುವಂಥ ಕಲೆಕ್ಷನ್ಸ್ನ ಕೂಡ ತೋರಿಸ್ತೀನಿ. ಜಸ್ಟ್ ಸಾರೀಸ್ ಮಾತ್ರ ಅಲ್ಲ, ರೆಡಿಮೇಡ್ ಬ್ಲೌಸ್ಗಳ ಕಲೆಕ್ಷನ್ ಕೂಡ ಇಲ್ಲಿದೆ. ಅದನ್ನು ಕೂಡ ನಾನು ನಿಮಗೆ ಕಂಪ್ಲೀಟ್ ವಿಡಿಯೋನಲ್ಲಿ ತೋರಿಸ್ತೀನಿ. ಆ್ಯಂಡ್ ಸಂಚಾರ್ ಕ್ರಿಯೇಷನ್ಸ್ ಅವರ ಅಡ್ರೆಸ್ಸನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವು ಕೂಡ ಅಲ್ಲಿಗೆ ವಿಸಿಟ್ ಮಾಡಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆಗಳನ್ನ ಬೈ ಮಾಡ್ಬೋದು.
Sanjar creations ಅಂತ ಗೂಗಲ್ ಮಾಡಿದ್ರೂ ಕೂಡ ನಿಮಗೆ ಗೂಗಲಲ್ಲಿ ಅಡ್ರೆಸ್ ಸಿಗುತ್ತೆ. ಆ್ಯಂಡ್ ಮೊದಲನೇ ಪಾರ್ಟಲ್ಲಿ ನಾನು ನಿಮಗೆ ಸೇಲ್ನಲ್ಲಿರುವಂಥ ಸೀರೆಗಳನ್ನ ತೋರಿಸ್ತಾ ಹೋಗ್ತೀನಿ.
ಇದೆಲ್ಲ ಈ ಸಾಲಲ್ಲಿರೋದು ಏನು ಸೀರೆಗಳು?
ಇದೆಲ್ಲ ಆಫರ್ ಹಾಕಿದೀವಿ ಮೇಡಮ್ ವರಮಹಾಲಕ್ಷ್ಮಿಗೆ. ನೋಡಿ, ಇದೆಲ್ಲ ಟಸರ್ ಸಿಲ್ಕ್ ಇರುತ್ತೆ.
ಇದೆಲ್ಲ ಟಸರ್ ಸಿಲ್ಕ್ಸಾ?
ಹಾಂ, ಇದೆಲ್ಲ ಟಸರ್ ಸಿಲ್ಕ್ ನೋಡಿ, ಎಷ್ಟು ಸೂಪರ್ ಆಗಿದೆ ಸ್ಯಾರೀಸ್ ಎಲ್ಲ. ಕಮ್ಮಿ ರೇಂಜ್ಗೆ ನಿಮಗೆ ಸಖತ್ತಾಗಿ ಸ್ಯಾರಿ ಸಿಗ್ಬಿಡುತ್ತೆ ನೋಡಿ.
ಓಕೆ, ಏನು ಬೆಲೆ ಏನಿದೆ ಎಲ್ಲಿ?
ಇದೆಲ್ಲ ಡಿಸ್ಕೌಂಟ್ ಹೋಗಿ ನಿಮಗೆ 50% ಡಿಸ್ಕೌಂಟಲ್ಲಿದೆ ಮೇಡಮ್. 1050 ರೂಪಾಯಿ ಆಗುತ್ತೆ ನಿಮಗೆ.
ಓಕೆ, 1050 ಟಸರ್ ಸಿಲ್ಕ್.
50 ರೂಪಾಯಿ ಆಗುತ್ತೆ. ಹಾಂ, ಡಿಸ್ಕೌಂಟ್ ಹೋಗಿ.
ಹ್ಞೂ
ನೋಡಿ, ಇದು ಕೂಡ ನೋಡಿ ಎಷ್ಟು ಸಖತ್ತಾಗಿರುತ್ತೆ. ಫುಲ್ ಬಾಡಿ ಎಲ್ಲ ಡಿಜಿಟಲ್ ಪ್ರಿಂಟ್ ಇರುತ್ತೆ
ಹ್ಞೂ
ನೋಡಿ. ಪಲ್ಲು ಸಿಗ್ಬಿಡುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಪ್ರಿಂಟೆಡ್ ಬ್ಲೌಸ್ ಸಿಗುತ್ತೆ ಇದರಲ್ಲಿ.
ಇದು ಬ್ಲೌಸ್. ಹ್ಞೂ ಇದು ಬೆಲೆ ಏನು ಬರುತ್ತೆ?
ಇದೆಲ್ಲ 750ಯಿಂದ 2000 ಒಳಗಡೆ ಇದೆ ಮೇಡಮ್ ಎಲ್ಲ ಸ್ಯಾರೀಸು.
ಇದೆಲ್ಲ 750ಇಂದನಾ?
750ಯಿಂದ 2000 ಒಳಗಿದೆ.
ಇದೊಂದು ಯಾವುದಾದ್ರೂ ಓಪನ್ ಮಾಡ್ತೀರಾ?
ಇದು ನೋಡಿ, ಲ್ಯಾವೆಂಡರ್ ಕಲರ್ ಎಷ್ಟು ಸಖತ್ತಾಗಿದೆ.
ಹ್ಞೂ
ಇದೆಲ್ಲ ಲಿಮಿಟೆಡ್ ಇರುತ್ತೆ ಸ್ಟಾಕ್, ಹಬ್ಬದ ತನಕ ಖಾಲಿ ಆಗ್ಬಿಡುತ್ತೆ ನೋಡಿ.
ಹ್ಞೂ ಹ್ಞೂ ಓಕೆ, ಬೆಲೆದೆಲ್ಲೋ ಟ್ಯಾಗ್ ಇದೆಯಲ್ಲ?
ನೋಡಿ, ಇದೆಲ್ಲ ನಿಮಗೆ 650ಗೆಲ್ಲ ಸಿಗ್ಬಿಡುತ್ತೆ
ಓಕೆ.
ನೋಡಿ. ಸೂಪರ್ ಸ್ಯಾರಿ ಇದೆಲ್ಲ.
ಹ್ಞೂ
ಇದೆಲ್ಲ ಬನಾರಸಲ್ಲಿ ನೋಡಿ. ಇದೆಲ್ಲ ವಿಸ್ಕೋಸ್ ಬನಾರಸ್ ಅಂತ, ಎಷ್ಟು ಸಾಫ್ಟ್ ಆಗಿ ಇರುತ್ತೆ, ಲೈಟ್ ವೇಟ್ ಇರುತ್ತೆ ನೋಡಿ.
ಹ್ಞೂ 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 ಹ್ಞೂ
ನೋಡಿ, ಗ್ರ್ಯಾಂಡ್ ಪಲ್ಲು ಬರುತ್ತೆ ನಿಮಗೆ ಇದರಲ್ಲಿ. ಪ್ಲೇನ್ ಬ್ಲೌಸು, ಸ್ಲೀವ್ಗೆ ಸೊಂಟಕ್ಕೆಲ್ಲ ಬಾರ್ಡರ್ ಬರುತ್ತೆ.
ಹ್ಞೂ
ಫುಲ್ ಬಾಡಿ ಎಲ್ಲ ಈ ಥರ ವರ್ಕ್ ಬರುತ್ತೆ.
ಓಕೆ, ಇದ್ರದ್ದು ಬೆಲೆ ಎಲ್ಲಿದೆ?
ಇದು ಬೆಲೆ ನೋಡಿ, ಇದು ನಿಮಗೆ 1290 ರೂಪಾಯಿಗೆ ಬರುತ್ತೆ ಇದು.
ಓ, ಇದರಲ್ಲಿ ಎಷ್ಟು ಕಲರ್ಸ್ ಇದೆ?
ಇದರಲ್ಲಿ ನಿಮಗೆ 9-10 ಕಲರ್ ಸಿಗ್ಬಿಡುತ್ತೆ ಮೇಡಮ್.
ಓಕೆ.
ನೋಡಿ, ಇದೆಲ್ಲ ಕಲರ್ ಸಿಗುತ್ತೆ ನಿಮಗೆ.
ಹ್ಞೂ
ಇದೆಲ್ಲ ಲಿಮಿಟೆಡ್ ಸ್ಟಾಕ್ ಇರುತ್ತೆ, ಬೇಗ ಬೇಗ ತಗೊಬಿಡಿ, ಖಾಲಿ ಆಗ್ಬಿಡುತ್ತೆ.
ಓಕೆ. ಹ್ಞೂ
ಇದೆಲ್ಲ ನೋಡಿ, ಜಾರ್ಜೆಟ್ ಬನಾರಸ್ ಅಂತ.
ಜಾರ್ಜೆಟ್ ಬನಾರಸ್.
ಇದೆಲ್ಲ ಸೆಮಿ ಜಾರ್ಜೆಟ್.
ಹ್ಞೂ ಹ್ಞೂ
ಇದೆಲ್ಲ ನೋಡಿ, ಸೂಪರ್ ಸೂಪರ್ ಕಾಂಬಿನೇಷನ್ ಇದೆ ನೋಡಿ.
ಹ್ಞೂ ಹೌದು.
ನೋಡಿ, ಬನಾರಸಿ ಬ್ಲೌಸ್ ಬರುತ್ತೆ ಇದರಲ್ಲಿ.
ಹ್ಞೂ
ಬರೀ ಬರೀ 1350 ರೂಪಾಯಿ ಬರುತ್ತೆ ಇದು.
ಓಕೆ.
ಸೊ ಇದರಲ್ಲಿ ಇಷ್ಟು ಕಲರ್ಸ್ ಇದೆ ಅಲ್ಲ?
ಹಾಂ, ಇದರಲ್ಲೆಲ್ಲ ಇಷ್ಟು ಕಲರ್ಸ್, ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಸಿಗ್ಬಿಡುತ್ತೆ ಇದರಲ್ಲಿ.
ಓಕೆ ಓಕೆ,
ನೋಡಿ, ಇದೆಲ್ಲ ಬನಾರಸ್.
ಇದು
ಇದೆಲ್ಲ ವಿಸ್ಕೋಸ್ ಬನಾರಸ್, ಜಾರ್ಜೆಟ್ ಬನಾರಸ್ ಎಲ್ಲ ಥರ ಇರುತ್ತೆ ಇದು.
ಹ್ಞೂ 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 ಓಕೆ, ಇದೇನು ಬೆಲೆ ಅಂತ ಗೊತ್ತಾಗಲಿಲ್ಲ.
ಇದನ್ನು ಅಷ್ಟೇ 1290 ಆಗುತ್ತೆ.
1000. ಇದೊಂದು ರೆಡ್ ಒಂದು ಓಪನ್ ಮಾಡ್ತೀರಾ? ಹ್ಞೂ
ನೋಡಿ, ಫುಲ್ ಬಾಡಿ ಎಲ್ಲ ಹಿಂಗಿರುತ್ತೆ.
ಹ್ಞೂ
ಸೆಲ್ಫ್ ಸಾರಿ ಬರುತ್ತೆ. ಇದು ಪಲ್ಲು ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಓಕೆ.
ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ.
ಹ್ಞೂ ಇದು ಎಷ್ಟು ಬೆಲೆ ಅಂದರೆ 1200,
ಇದು 1290 ರೂಪಾಯಿ ಆಗುತ್ತೆ.
1200.
ಆ್ಯಕ್ಚುಲಿ ಡಿಸ್ಕೌಂಟ್ ಹೋಗಿ ನೋಡಿ 3225, 60% ಡಿಸ್ಕೌಂಟ್ ಇದೆ.
ಹ್ಞೂ ಹ್ಞೂ
ಡಿಸ್ಕೌಂಟ್ ಹೋಗಿ ನಿಮಗೆ 1290 ರೂಪಾಯಿ ಆಗುತ್ತೆ.
ಓಕೆ,
ಇದೆಲ್ಲ ಕಾಂಜೀವರಂ ನೋಡಿ,
ಇದೆಲ್ಲ. ಹ್ಞೂ
ಸೂಪರ್ ಸೂಪರ್ ಸಾರಿ ಇದೆ ಆಫರಲ್ಲಿ.
ಹ್ಞೂ
ಇದೆಲ್ಲ ಬರೀ ಹಬ್ಬದ ತನಕ ಮಾತ್ರ, ವರಮಹಾಲಕ್ಷ್ಮಿ ತನಕ ಮಾತ್ರ.
ಓಕೆ.
ನೋಡಿ, ಸೂಪರ್ ಆಗಿದೆ ನೋಡಿ.
ಹ್ಞೂ
ನೋಡಿ, ಇದು ಪಲ್ಲು ಬರುತ್ತೆ, ಪ್ಲೈನ್ ಬ್ಲೌಸ್ ಬರುತ್ತೆ ನಿಮಗೆ.
ಇದ್ರದ್ದು ಬೆಲೆ ಏನು? ಹ್ಞೂ ಹ್ಞೂ
ಇದು 1750 ರೂಪಾಯಿ ಮಾತ್ರ.
ಓಕೆ. ಸೊ ಇದರಲ್ಲಿ ಇಷ್ಟು ಕಲರ್ಸ್ ಇದೆ.
ಇದೆಲ್ಲ ಇಷ್ಟು ಕಲರ್ಸ್ ಇದೆ ನೋಡಿ.
ಹ್ಞೂ ಇದೆಲ್ಲ ಏನು ಸೀರೆ?
ಇದೆಲ್ಲ ಸೆಮಿ ಚೆಕ್ಸ್, ಶಿಫಾನಲ್ಲಿ ಚೆಕ್ಸ್ ಬರುತ್ತೆ ಇದು.
ಓಕೆ, ಕೇವಲ 1000 ರೂಪಾಯಿ ಇದೆಲ್ಲ.
ಇದೆಲ್ಲ 1650. ನೋಡಿ, ಇದೆಲ್ಲ ಕಲಂಕಾರಿ ಸಿಲ್ಕ್, ಸಾಫ್ಟ್ ಸಿಲ್ಕ್ ಅಲ್ಲಿ ಇದೆಲ್ಲ ಡಿಜಿಟಲ್ ಪ್ರಿಂಟ್ ಬರುತ್ತೆ, ಕಲಂಕಾರಿ ಡಿಸೈನ್ ಬರುತ್ತೆ.
ಹ್ಞೂ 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 ಓಕೆ, ಹಾಂ, ಮಾಡಿ ಮಾಡಿ.
ಒಂದು ಓಪನ್ ಮಾಡ್ತೀನಿ ನೋಡಿ ಇದರಲ್ಲಿ. ನೋಡಿ, ಈ ಪ್ರೈಸ್ಗೆ ನಿಮಗೆ ಎಲ್ಲೂ ಸಿಗಲ್ಲ.
ಹ್ಞೂ
ನೋಡಿ, ಫುಲ್ ಬಾಡಿ ಎಲ್ಲ ನೋಡಿ, ಇದು ಪಲ್ಲು ಬರುತ್ತೆ,
ಹ್ಞೂ ಓಕೆ.
ಬ್ರಾಕೆಟ್ ಬ್ಲೌಸ್ ಬರುತ್ತೆ, ಫುಲ್ ಬಾಡಿ ಎಲ್ಲ ಡಿಜಿಟಲ್ ಪ್ರಿಂಟ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ, ಇದೇನು ಬೆಲೆ ಇದೆ?
ಒಂದು ನಿಮಿಷ ತೋರಿಸ್ತೀನಿ ನೋಡಿ.
ಹ್ಞೂ
ಇದು ಬರೀ 1050 ರೂಪಾಯಿ ಮಾತ್ರ.
ಹ್ಞೂ ಓಕೆ.
ಇದೆಲ್ಲ ಸಿಲ್ವರ್ ಜರಿ, ಜಾರ್ಜೆಟ್ ಬರುತ್ತೆ ನಿಮಗೆ.
ಹಾಂ ಹಾಂ ಓಕೆ, ಇದೆಲ್ಲ ಬೆಲೆ ಹೇಳ್ತೀರಾ ಹಾಗೆ?
ಹಾಂ ಮೇಡಮ್, ಇದು ನೋಡಿ ಎಷ್ಟು ಸೂಪರ್ ಆಗಿದೆ ಸಾರಿ.
ಹ್ಞೂ
ಇದು ಒಂದು ಓಪನ್ ಮಾಡ್ತೀನಿ ನೋಡಿ. ನೋಡಿ, ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹ್ಞೂ ಓಕೆ.
ಇದೆಲ್ಲ ಲಿಮಿಟೆಡ್ ಸ್ಟಾಕ್.
ಹ್ಞೂ ಹ್ಞೂ
ಇದು ಬರೀ 1800 ರೂಪಾಯಿಲಿದೆ.
1800.
ಫುಲ್ ಸಿಲ್ವರ್ ಜರಿ ಬರುತ್ತೆ ಇದು.
ತುಂಬ ಗ್ರ್ಯಾಂಡ್ ಆಗಿದೆ. ಹ್ಞೂ ಸೊ ಇದರಲ್ಲಿ ಬ್ಲೂ ಇದೆ, ಗ್ರೀನ್ ಇದೆ,
ಕಾಂಟ್ರಾಸ್ಟ್ ಇದೆ, ಸೆಲ್ಫು ಇರುತ್ತೆ ಇದರಲ್ಲಿ. ನೋಡಿ, ಕಲಂಕಾರಿ.
ಕಲಂಕಾರಿ ಸಾರೀಸ್.
ಸಮ್ಮರ್ ಲೂಮ್ ಅಂತ ಇದು. ಇದನ್ನು ಸಾಫ್ಟ್ ಆಗಿರುತ್ತೆ
ಇಲ್ಲ, ಒಂದು ನಿಮಿಷ, ಕನ್ಫ್ಯೂಸ್ ಆಗುತ್ತೆ.
ನೋಡಿ.
ಇದು ಸರಿ ಇದೆಯಾ ನೀವು?
Full light weight, soft, without iron ಇದು.
ಹಾಕೊಳ್ಳಿ, ತಗೊಳ್ಳಿ. ತಗೊಳ್ಳಿ, ಇದು
ನೋಡಿ, ಈ ಥರ ಬಾಂದಿನಿ ಪಲ್ಲು ಬರುತ್ತೆ ನಿಮಗೆ.
ತಗೊಳ್ಳಿ.
ಬಾಂದಿನಿ ಬ್ಲೌಸ್ ಬರುತ್ತೆ.
ಓಕೆ,
ಒಂದಕ್ಕೆ ಹಾಕಿದ್ದೀನಿ ನಾನು.
ಇದೇನಿದೆ ಬೆಲೆ?
ಇದು ನೋಡಿ, ವಾವ್, ಬರೀ 1050 ರೂಪಾಯಿಗೆ. ಇದೆಲ್ಲ ಫ್ಯಾನ್ಸಿ ಸ್ಯಾರಿ ಇರುತ್ತೆ.
ಸೊ ಇದಿಷ್ಟು ಸೇಲಲ್ಲಿರೋದು ಇವಾಗ.
ಹಾಂ ಮೇಡಮ್, ಇದೆಲ್ಲ ಸೇಲಲ್ಲಿದೆ.
जल्दी यार सफिया।
ಏಕ್ ಓಪನ್ ಇದು ನೋಡಿ, ಇದೆಲ್ಲ ಹೊಸ್ದಾಗಿ ಬಂದಿರೋದು ಇವಾಗ. ನೋಡಿ, ಸಖತ್ತಾಗಿದೆ ನೋಡಿ.
ಹೌದು,
ಓನ್ಲಿ ನೋಡಿ
9.
990 ರೂಪಾಯಲ್ಲಿ. ಒಂದು ಓಪನ್ ಮಾಡ್ತೀನಿ ನೋಡಿ.
ಹಾಂ, ಮಾಡಿ.
ವಾವ್, ಎಷ್ಟು ಸಖತ್ತಾಗಿದೆ ನೋಡಿ. ಇದು ಪಲ್ಲು ಬರುತ್ತೆ ನಿಮಗೆ.
ಓಕೆ.
ನೋಡಿ, ಬುಟ್ಟಿ ಬ್ಲೌಸ್ ಬರುತ್ತೆ. ಫುಲ್ ಬಾಡಿ ಎಲ್ಲ ಜಾಲಿ ಡಿಸೈನ್ ಬರುತ್ತೆ.
Very nice. ಕೇವಲ 960 rupees, 990 rupees.
ಹಾಂ, ಕೇವಲ 990 ರುಪೀಸ್.
Okay, so ಇದರಲ್ಲಿ ಸಾಕಷ್ಟು ಕಲರ್ಸು ಇರುತ್ತೆ, ಎಲ್ಲ ಪ್ಯಾಟ್ರನ್ಸಲ್ಲೂ ಕಲರ್ಸ್ ಸಿಗುತ್ತೆ.
ನೋಡಿ, ಸೂಪರ್ ಆಗಿದೆ. ವಾವ್, ಇದು ಉಲ್ಟಾ ನೋಡಿ, ಸೀದಾ ಈ ಬ್ಲೌಸ್ ಬರುತ್ತೆ ನಿಮಗೆ.
ಇದು ಬ್ಲೌಸು.
ಫುಲ್ ಬಾಡಿ ಎಲ್ಲ ಈ ಥರನೇ ಜಾಲಿ ಡಿಸೈನ್ ಬರುತ್ತೆ. ಉಟ್ಕೊಳ್ಳೋಕ್ಕೂ ಸಾಫ್ಟ್ ಆಗಿರುತ್ತೆ, ಐರನ್ನು ಮಾಡೋಂಗಿಲ್ಲ, ಸಾಫ್ಟ್ ಆಗಿರುತ್ತೆ.
ಇದು.
ये
राजवाड़ी सिल्क।
राजवाड़े कितनी पीस है?
ಈ ಸೀರೆ ಕೇವಲ 1260 ರೂಪಾಯಿ.
8 है, 8 है, साढ़े बहुत कम रेट की है, कोई 7 कोड है।
हाँ? अच्छा अच्छा,
ಇದು ಹಾಕೊಳ್ಳಿ ಮ್ಯಾಮ್.
कोई बॉक्स है।
ಹಾಂ, ಇದು
ಆ್ಯಂಡ್ ಇದು ಕೇವಲ 1350 ರೂಪಾಯಿ.
क्या साड़ी का नाम बताओ।
ಯಾವುದು ಇದು ಹಾಕೊಳ್ಳ?
ಹಾಂ ಹಾಂ, ಪ್ರಿಂಟೆಡ್ ಚೆನ್ನಾಗಿರುತ್ತೆ. ಆರೆಂಜ್ ಕೆಲವು ಸಿಗಲ್ಲ.
नहीं, 39 वही है ना, 500 तो
ಇದೇನಿದು ಕಲಂಕಾರಿ ಥರ,
ಕಲಂಕಾರಿ ಸಿಗುತ್ತೆ.
ಕಲಂಕಾರಿ ಸಿಲ್ಕ್. ಆ್ಯಂಡ್ ಇದು ಕೇವಲ 1050 ರೂಪಾಯಿ. ಆಫೀಸ್ ವೇರ್ಗಾಗಿರಲಿ, ಫೆಸ್ಟಿವ್ ವೇರ್ಗಾಗಿರಲಿ, ಎಲ್ಲದಕ್ಕೂ ಚೆನ್ನಾಗಿದೆ.
ಯಾವುದು?
ಈ ಕಡೆ
ಸರ್,
ಇಲ್ಲ, ಇದೆ ಕಲರ್.
ಇದೆಯಾ? ಇಲ್ಲಾಂದ್ರೆ ಯಾವಾಗ ಬೇಕು ಅವ್ರಿಗೆ?
ಸೊ ಇದು ಕೇವಲ 650 ರೂಪಾಯಿ.
ಓಕೆ.
38 बताया आप
ಸರ್, ಆಯ್ತು, ಇದು ಕೆಳಗೆ ಕೊಡ್ಲಾ?
ಹಾಂ ಹಾಂ.
ಕ್ರಿಯೇಷನ್ಸಲ್ಲಿ ಕೇವಲ ಸೀರೆಗಳಷ್ಟೇ ಆಫರ್ ನಡೀತಾ ಇಲ್ಲ, ರೆಡಿಮೇಡ್ ಬ್ಲೌಸ್ಗಳ ಆಫರ್ ಕೂಡ ನಡೀತಾ ಇದೆ. ಸಾಕಷ್ಟು ಥರದ ವೆರೈಟಿ ವೆರೈಟಿ ಬ್ಲೌಸ್ ಇದೆ. ಕೇವಲ 600 ರೂಪಾಯಿಂದನೂ ಕೂಡ ಶುರುವಾಗುತ್ತೆ. ಆ್ಯಂಡ್ ನಿಮಗೆ ಎಲ್ಲ ಥರದ ಡಿಸೈನರ್ ವೇರ್ ಬ್ಲೌಸ್ಗಳು ಕೂಡ ಸಿಗತ್ತೆ. ನಾನು ನಿಮಗೆ ಒಂದೊಂದಾಗೆ ತೋರಿಸ್ತೀನಿ, ಒಂದೊಂದು ಪ್ಯಾಟ್ರನಲ್ಲಿ. ಆ್ಯಂಡ್ ಎಸ್, ಇದೆಲ್ಲ ಎಷ್ಟು ಗೊತ್ತಾ? ಇದು ಕೇವಲ 900 ರುಪೀಸ್. ನಾವು ಈ ಥರ ಬಟ್ಟೆ ತೊಗೊಂಡು ಹೊಲ್ಸೋಕೆನೇ ಕಷ್ಟ ಆಗುತ್ತೆ. 900 ರುಪೀಸಲ್ಲಿ ನಮಗೆ ರೆಡಿಮೇಡ್ ಬ್ಲೌಸ್ ಕೂಡ ಸಿಗುತ್ತೆ. ಆ್ಯಂಡ್ ಈ ಥರ ಗೋಲ್ಡ್ ಝರಿ ಇರುವಂಥ ಬ್ಯೂಟಿಫುಲ್ ಬ್ಲೌಸಸ್ಸು ಕೇವಲ 800 ರುಪೀಸ್. ಜಸ್ಟ್ 800 ರುಪೀಸಿಗೆ ನಿಮಗೆ ಈ ಥರ ಬ್ಲೌಸ್ಗಳು ಕೂಡ ಸಿಗುತ್ತೆ. ಆ್ಯಂಡ್ ಎಸ್, ಈ ಥರ ಟಿಶ್ಯೂ ಬ್ಲೌಸ್ಗಳು ಕೂಡ ಇದೆ ನೋಡಿ. ಟಿಶ್ಯೂ ಬ್ಲೌಸ್ಗಳು ಇದ್ರದ್ದು ಬೆಲೆ ಓಕೆ, ಇದೆಷ್ಟಿರ್ಬೋದು ಅಂದಾಜು? 800
ಆಗಿರುತ್ತೆ
ಹಾಗೆ ಹೇಳ್ತೀನಿ, it's okay. ಸುಮ್ಮನೆ
ಅಲ್ಲಿ ಇದೆ ನೋಡಿ, ಬೇರೆ ಬ್ಲೌಸಲ್ಲಿ ಆ ಸೈಡ್ ಶೋಲ್ಡರ್ ಹತ್ರ.
1000. ಹಾಂ, ಸೊ ಕೇವಲ 1100 ರುಪೀಸ್ಗೆ ನಮಗೆ ಕ್ರಶ್ ಮಟೀರಿಯಲಲ್ಲಿ ಬ್ಲೌಸ್ ರೆಡಿಮೇಡ್. ಕಲರ್ಸ್ ಎಷ್ಟೊಂದು ಕಲರ್ಸ್ ಇದೆ ನೋಡಿಸ್ತೀರಾ? ನೋಡಿಸಿ ಕಲರ್ಸ್. ಆ್ಯಂಡ್ ವೆಲ್ವೆಟ್ ಬ್ಲೌಸ್ಗಳು ಕೂಡ ಇದೆ. ಸೂಪರ್. ವೆಲ್ವೆಟ್ ಬ್ಲೌಸ್ಗಳು ಕೂಡ ಇದೆ. ಆ್ಯಂಡ್ ಇದ್ರ ಬೆಲೆ ಕೇವಲ 873 rupees. And we have so many colours in this. 5-6 colours ಇದೆ. ಎಲ್ಲ ಪ್ಯಾಟ್ರನ್ ಕೂಡ ಇಲ್ಲಿದೆ.
ಆ್ಯಂಡ್ ಇದನ್ನು ನೋಡಿ, ಎಷ್ಟು ಗಾರ್ಜಿಯಸ್ ಆಗಿದೆ. 1960 ರೂಪಾಯಿ ಆಫರಲ್ಲಿ ಹಾಕಿದ್ದಾರೆ. ಈಗ 1450 ರೂಪಾಯಿ ಆಗಿದೆ. Very very nice. ಇದ್ರಲ್ಲಿ ನೋಡಿ, ಸಾಕಷ್ಟು ಕಲರ್ಸ್ ಕೂಡ ಇದೆ. ಈ ಕಲರ್ ಫ್ಲೋರ್ನಲ್ಲಿ ಸಪ್ರೇಟ್ ಆಗಿ ಅಂತ ಮೈಸೂರು ಸಿಲ್ಕ್ಸ್ ಸಾರೀಸ್ಗಳಿಗೆ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಚಿನ್ಯಾ ಸಿಲ್ಕ್ಸ್ ಅಂತ ಕೂಡ ಇದೆ.
ನೋಡಿ, ಇದೆಲ್ಲ ಫ್ಯಾನ್ಸಿ ಇರುತ್ತೆ ನಿಮಗೆ.
ಹ್ಞೂ ಹ್ಞೂ
ಇದೆಲ್ಲ ಕಂಚಿ ಸಾಫ್ಟ್ ಸಿಲ್ಕ್ ಅಂತ ಇರುತ್ತೆ.
ಓಕೆ.
ಇದೆಲ್ಲ ಕಾಂಜೀವರಂ. ಇದೆಲ್ಲ ನೋಡಿ, ಈ ಥರ ಕಂಚಿ ಬ್ರಾಕೆಟ್ ಟಿಶ್ಯೂ ಇರುತ್ತೆ.
ಓಕೆ ಓಕೆ, ಇದರಲ್ಲಿ ಆಫರ್ಸ್ ನಡೀತಿಲ್ಲ ಅಲ್ಲ?
ಇದೆಲ್ಲ ಡಿಸ್ಕೌಂಟ್ ಯಾವಾಗ ಬೇಕಂದ್ರೂ ಯಾವಾಗ ಬಂದ್ರೂ ಡಿಸ್ಕೌಂಟ್ ಇರುತ್ತೆ ಇದು.
ಡಿಸ್ಕೌಂಟ್. ಓಕೆ.
ಇದೆಲ್ಲ ನಾವೆಲ್ಲ ಹೋಲ್ಸೇಲ್ ಪ್ರೈಸಸ್.
ಹ್ಞೂ
ನೋಡಿ, ಇದೆಲ್ಲ ಆಫರ್ ಸಾರಿನೇ. ಇದೆಲ್ಲ ಕಡ್ಡಿ ಜಾರ್ಜೆಟ್, ಮೈಸೂರು ಸಿಲ್ಕ್.
ಇದೆಲ್ಲ ಹ್ಞೂ ಹ್ಞೂ
ನೋಡಿ, ಈ ಥರದ್ದೆಲ್ಲ ಇದೆಲ್ಲ ಆಫರ್ ನಡೀತಾ ಇದೆ.
ಹ್ಞೂ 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 ಹ್ಞೂ
ಇದೆಲ್ಲ ನೋಡಿ, 12.5 ಇದೆ, ಡಿಸ್ಕೌಂಟ್ ಹೋಗಿ 7,000ಕ್ಕೆ ಬರುತ್ತೆ.
7,000ಕ್ಕೆ. ಹ್ಞೂ
ಅದೇ ಥರ ಇದೆಲ್ಲ ಮೈಸೂರು ಸಿಲ್ಕ್ ನೋಡಿ, ಈ ಥರ ಇದೆಲ್ಲ 4.5, 4, 5 ಈ ಥರ 50-60%ಅಲ್ಲಿ ಡಿಸ್ಕೌಂಟ್ ಇದೆ ಇದೆಲ್ಲ.
ಹ್ಞೂ ಓಕೆ. ಸೊ ಸಾಕಷ್ಟು ಕಲರ್ಸ್ ಇದೆ ಇಲ್ಲಿ. ನಾವೆಲ್ಲ ತೋರಿಸ್ತಾ ಇದ್ರೆ ಇಡೀ ದಿನ ಆಗುತ್ತೆ. ಸೊ ಹಾಗಾಗಿ ಜಸ್ಟ್ ಗ್ಲಿಮ್ಸಸ್ ಮಾತ್ರ ತೋರಿಸ್ತಾ ಇದ್ದೀನಿ.
ಇದೆಲ್ಲ ಕಂಚಿ ಬ್ರಾಕೆಟ್ ಅಂತ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಫುಲ್ ಕಂಚಿ ಬ್ರಾಕೆಟ್ ಬರುತ್ತೆ. ಇದು ನೋಡಿ, ಈ ಥರ ಬರುತ್ತೆ ಇದು ನೋಡಿ.
ಹ್ಞೂ this very nice ಅಲ್ಲ?
ಇದೆಲ್ಲ ಫುಲ್ ಹೆವಿ ಬರುತ್ತೆ.
ಹ್ಞೂ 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 ಅಲ್ಲ,
ರಿಸೆಪ್ಷನ್ಗೆ, ಮದುವೆ ಹುಡುಗಿಗೆ ಆರಾಮಾಗಿ ಉಟ್ಕೋಬೋದು.
ಓಕೆ. ಇದೇನು ಬೆಲೆ ಇದೆ?
ಇದು ನಿಮಗೆ ಡಿಸ್ಕೌಂಟ್ ಹೋಗಿ 16,390 ರೂಪಾಯಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಬ್ರೈಡಲ್ ಸ್ಯಾರಿ ಇದು.
ಓಕೆ.
ನೋಡಿ, ಇದರಲ್ಲಿ ನಿಮಗೆ ಈ ಡಿಸೈನ್ ಸಿಗ್ಬಿಡುತ್ತೆ.
ಹ್ಞೂ
ಈ ಥರ ಸ್ಮಾಲ್ ಬಾರ್ಡ್ರು ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಈ ಥರ ಸೆಲ್ಫ್ ಬೇಕಾದರೆ ಸೆಲ್ಫ್ ಬೇಕಾದರೂ ಸಿಗುತ್ತೆ.
ಹ್ಞೂ ಓಕೆ.
ಇದೆಲ್ಲ ಕಸ್ಟಮೈಸ್ ಕೂಡ ಮಾಡ್ಕೋಬೋದು. ಇದೆಲ್ಲ ಕಲರ್ ನಿಮಗೆ ಉಟ್ಟಿ ಉಟ್ಟಿ ಬೇಜಾರಾದಮೇಲೆ ಬೇಕಾದರೆ ಡೈಯಿಂಗ್ ಕೂಡ ಮಾಡ್ಕೋಬೋದು ನೀವು.
ಯಾವ ಕಲರ್? ಹ್ಞೂ
ಇದು ಬೇರೆ ಕಲರ್, ಇದು ಬೇರೆ ಕಲರು ಮಾಡ್ಕೋಬೋದು.
ಓಕೆ.
ನೋಡಿ, ಇದರಲ್ಲಿ ಬಾರ್ಡ್ರು ಬೇರೆ ಬೇರೆ ಟೈಪ್ ಇರುತ್ತೆ.
ಈ ಕಡೆ ಬನ್ನಿ. ಹ್ಞೂ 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 ಇದೆಲ್ಲ ನಮಗೆ 10,000.
ಈ ಥರ 3Dನೂ ಇರುತ್ತೆ ಕ್ರೇಪಲ್ಲಿ.
ಓ, ಇದೊಂದು ಓಪನ್ ಮಾಡ್ತೀರಾ? ಚೆನ್ನಾಗಿದೆ.
ಇದು ಪ್ಯೂರ್ ಕ್ರೇಪಲ್ಲಿ ಈ ಥರ 3D ಸ್ಯಾರಿ
ಹ್ಞೂ ಹ್ಞೂ ಹ್ಞೂ
ನೋಡಿ. ಜಕಾಟ್ ಪಲ್ಲು, ಜಕಾಟ್ ಬ್ಲೌಸ್ ಬರುತ್ತೆ.
ಹ್ಞೂ
ಫುಲ್ ಬಾಡಿ ಎಲ್ಲ ಹಿಂಗೆ ಇರುತ್ತೆ.
ಹ್ಞೂ
ಎಲ್ಲ 100 ಗ್ರಾಮ್ ಇರುತ್ತೆ, 110 ಗ್ರಾಮ್ ಇರುತ್ತೆ. ಇದೆಲ್ಲ ಪ್ಲೇನ್.
ಎಷ್ಟೊಂದು ಕಲರ್ಸ್ ಇದೆ.
ಇದೆಲ್ಲ 8.5, 9 ಆ ಥರ ಡಿಫ್ರೆಂಟ್.
ಹ್ಞೂ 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 ಸ್ಟಾರ್ಟಿಂಗ್ ಏನು ಪ್ರೈಸಿಂದ?
ಸ್ಟಾರ್ಟಿಂಗ್ ನಮ್ಮ ಹತ್ರ 5000 ಇಂದ ಇದೆ.
ಓಕೆ.
ತೂಕ ಹೆಂಗ್ ಇನ್ಕ್ರೀಸ್ ಆಗುತ್ತೆ.
ಇದೆಲ್ಲ ಏನು ಪ್ರೈಸ್ ಇದೆಲ್ಲ?
ಇದೆಲ್ಲ 8 ಮೇಲೆ ಇರುತ್ತೆ, 10 ಒಳಗಿರುತ್ತೆ ಇದೆಲ್ಲ.
ಹ್ಞೂ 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 ಹಾಂ ಹಾಂ
ಇದೆಲ್ಲ ಕಾಂಟ್ರಾಸ್ಟ್ ಚೆಕ್ಸ್ ನೋಡಿ, ಈ ಥರ ಚೆಕ್ಸ್, ಬಿಗ್ ಚೆಕ್ಸ್ ಇರುತ್ತೆ, ಚೆಕ್ಸ್ ಪ್ಲಸ್ ಚೆಕ್ಸ್ ಇರುತ್ತೆ,
ಮೈಸೂರು ಅಂದ್ರೆ ಒಂದೇ ಒಂದ್ ಸ್ಯಾರಿ ಇಲ್ಲ, ಎಲ್ಲ ಸುಮ್ಮನೆ ಖಾಲಿ ಕುಂತ್ಕೊಂಡು
ಹ್ಞೂ 9,000.
ಈ ಥರ ಬಿಗ್ ಚೆಕ್ಸ್ ಇರುತ್ತೆ
ಮಾತಾಡ್ತಾ ಇದ್ದೀವಿ.
ಹ್ಞೂ
ನೋಡಿ. ಇದೆಲ್ಲ ಒಳ್ಳೊಳ್ಳೆ ಕಲರ್ಸ್ ನಿಮಗೆ ಸಿಗ್ಬಿಡುತ್ತೆ
ಹ್ಞೂ
ನೋಡಿ. ಈ ಥರ ಹಾಫ್ ಅಂಡ್ ಹಾಫ್ ಬೇಕಾದರೂ ಸಿಗ್ಬಿಡುತ್ತೆ ನಿಮಗೆ.
ಹ್ಞೂ
ಇದರಲ್ಲಿ ಡಬಲ್ ಪಲ್ಲು ಬೇರೆ ಬರುತ್ತೆ, ಎರಡು ಸೈಡು ಉಡ್ಬೋದು.
ಓಕೆ.
ಇದೆಲ್ಲ 3D saris.
ಹಾಂ, ಆ ವೈಟ್ ತುಂಬ ಫೇಮಸ್ ಅಲ್ವಾ ಇದು?
ಹಾಂ, ಇದು ಫೇಮಸ್ ಸ್ಯಾರಿ ಫುಲ್.
ಹ್ಞೂ
ಕಲರ್ಸ್ ಅದ್ರಲ್ಲಿ ಬೇಕಾದರೆ ಎಲ್ಲ ಕಲರ್ಸ್ ಕೂಡ ನಿಮಗೆ ಎಲ್ಲ ಕಲರ್ಸು ಸಿಗ್ಬಿಡುತ್ತೆ ನೋಡಿ.
ಓಕೆ.
ನೋಡಿ, ಇದರಲ್ಲಿ 10-12 ಕಲರ್ ಬೇಕಾದರೂ ಸಿಗ್ಬಿಡುತ್ತೆ.
ಹಾಂ. ಹ್ಞೂ
ಇದೆಲ್ಲ ಸೆಲ್ಫಲ್ಲಿ, ಇದೆಲ್ಲ ಫುಲ್ ಸಿಂಗಲ್ ಕಲರ್ ಬೇಕು ಅಂತಾರಲ್ಲ, ಇದೆಲ್ಲ ಸಿಂಗಲ್ ಕಲರ್ ಬರುತ್ತೆ ಇದೆಲ್ಲ ನೋಡಿ.
ಓಕೆ. ಹ್ಞೂ ಹ್ಞೂ
ಇದೆಲ್ಲ ಜಾರ್ಜೆಟಲ್ಲಿ ಬರುತ್ತೆ, ಕಡ್ಡಿ ಜಾರ್ಜೆಟ್ ನೋಡಿ, ಈ ಥರ ಕಡ್ಡಿ ಜಾರ್ಜೆಟ್ ಬರುತ್ತೆ.
ಓಕೆ. ಹ್ಞೂ
ಒಳ್ಳೊಳ್ಳೆ ಕಲರ್ಸ್ ಬೇಕಾದರೆ ಎಲ್ಲ ಸಿಗ್ಬಿಡುತ್ತೆ ನಿಮಗೆ.
ಓಕೆ.
ಇದೆಲ್ಲ ಕಡ್ಡಿ ಶಿಫಾನ್ ಅಂತ,
ಹ್ಞೂ ಹ್ಞೂ
ಇದೆಲ್ಲ ಕಡ್ಡಿ ಶಿಫಾನ್ ಸ್ಯಾರೀಸ್ ನೋಡಿ.
ಓಕೆ.
ಇದರಲ್ಲೂ ಕೂಡ ಸೆಲ್ಫ್, ಕಾಂಟ್ರಾಸ್ಟ್ ಇದನ್ನು ಕಸ್ಟಮೈಸ್ ಮಾಡ್ಕೋಬಹುದು ನೀವು ನೋಡಿ.
ಹ್ಞೂ ಹ್ಞೂ
ಸೆಲ್ಫ್ ಬೇಕಾದರೆ ಸೆಲ್ಫ್ ಸಿಗುತ್ತೆ, ಕಾಂಟ್ರಾಸ್ಟ್ ಸಿಗುತ್ತೆ.
ಓಕೆ
ಇದೆಲ್ಲ ಡ್ರೆಸ್ ಮೆಟೀರಿಯಲ್ ಸಿಗುತ್ತೆ ನಿಮಗೆ.
ಓಕೆ
ಇದೆಲ್ಲ ಡ್ರೆಸ್ ಮೆಟೀರಿಯಲ್ ಸಿಗುತ್ತೆ.
ಓಕೆ. ನನಗೆ ಈ ಮೈಸೂರು ಕಾಂಬಿನೇಷನ್ ತುಂಬ ಇಷ್ಟ ಆಯಿತು ಆ್ಯಂಡ್ ಸಾಫ್ಟ್ ಆಗು ಕೂಡ ಇದೆ.
ಆ್ಯಂಡ್ ಈ ಒಂದು ಸೀರೆನೂ ನಮಗೆ ತುಂಬ ಇಷ್ಟ ಆಯಿತು. ರೆಡ್ಗೆ ರೆಡ್ಡಲ್ಲ, ಇದು ಒಂಥರ ಟೊಮೆಟೊ ರೆಡ್ ಅಂತ ಹೇಳ್ಬೋದು. ಅದಕ್ಕೆ ಗ್ರೀನ್ ಬಾರ್ಡರ್ ಬಂದಿರೋವಂಥದ್ದು 1700 ರೂಪಾಯಿ. ಸೊ ಈ ಸೀರೆ ಕೂಡ ನಾವು ಪರ್ಚೇಸ್ ಮಾಡಿದ್ವಿ. ಈ ಪ್ಯಾಟ್ರನಲ್ಲೂ ಕೂಡ ನಿಮಗೆ ಸಿಕ್ಕಾಪಟ್ಟೆ ಕಾಂಬಿನೇಷನ್ಸ್ ಸಿಕ್ಕತ್ತೆ, ಬಟ್ ನಾವು ಈ ಕಲರ್ನ ಚೂಸ್ ಮಾಡಿದ್ವಿ.
ಸೊ ವರಮಹಾಲಕ್ಷ್ಮಿ ಹಬ್ಬದ ನನ್ನ ಸೀರೆ shopping ಮುಗೀತು. ಒಂದು ಸೀರೆ ತಗೊಳ್ಳೋಣ ಅಂತ ಬಂದ್ವಿ, ಎರಡು ಸೀರೆ ತಗೊಂಡು ಹೋಗ್ತಾ ಇದ್ದೀವಿ. ಸೊ ಕಂಪ್ಲೀಟ್ ವ್ಲಾಗ್ ನೋಡಿ, ನಿಮಗೂ ಕೂಡ ಇಲ್ಲಿ ಹಲವಾರು ಸೀರೆಗಳು ಇಷ್ಟ ಆಗುತ್ತೆ. ಆ್ಯಂಡ್ ತುಂಬ ವೆರೈಟಿಗಳಿದೆ ಆ್ಯಂಡ್ ತುಂಬ ಒಳ್ಳೆ ಆಫರ್ಸ್ ಕೂಡ ಇದೆ. ದಯವಿಟ್ಟು ವಿಸಿಟ್ ಮಾಡಿ Sanjar creations, Vijayanagar. ಡಿಸ್ಕ್ರಿಪ್ಷನಲ್ಲಿ ಇವ್ರದ್ದು ನನ್ನ ಅಡ್ರೆಸ್ಸು ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಶೇರ್ ಮಾಡಿರ್ತೀನಿ. Thank you so much for watching.